ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅಂದಂದಿಗೆ ನೂರು ತುಂಬಿತ್ತೆಂಬ ದಿಟವಿರಬೇಕು. ಸಂದ ಪುರಾತನರ ನೆನೆಯುತ್ತಿರಬೇಕು. ಜಂಗಮ ಮಠಕ್ಕೆ ಬಂದಡೆ ವಂಚನೆ ಇಲ್ಲದೆ ಮಾಡಬೇಕು. ಎನಗಿದೇ ವರವನೀವುದು, ಬಸವಪ್ರಿಯ ಕೂಡಲ ಚನ್ನಸಂಗಮ ದೇವ. ಇದೊಂದು ಸಂಗಮೇಶ್ವರ ಅಪ್ಪಣ್ಣವರ ವಚನ. ಮನುಷ್ಯನ ಬದುಕು ಹೇಗಿರಬೇಕು ಅನ್ನೋದಕ್ಕೆ ಅನೇಕ ಶರಣರ ಬದುಕಿನ ವಿಧಾನವೇ ಸಾಕ್ಷಿ ಆಗುತ್ತೆ. ಆ ಶರಣರು ಬದುಕಿದ್ದನ್ನೇ ವಚನಗಳಲ್ಲಿ ದಾಖಲ ದಾಖಲೆ ಮಾಡಿದ್ದಾರೆ. ವಚನಗಳು ಅವರ ವಾಸ್ತವ ಬದುಕಿಗೆ ಹಿಡಿದ ಕನ್ನಡಿ ಇದ್ದ ಹಾಗೆ. ಮನುಷ್ಯನ ಆಯುಷ್ಯ ನೂರು ವರ್ಷ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾನು ನೂರು ವರ್ಷ ಬಾಳ್ತೇನೆ ಅಂತ ಹೇಳಿ ವ್ಯರ್ಥವಾಗಿ ಕಾಲವನ್ನು ಕಳಿಬಾರ್ದು. ಮಾಡಬೇಕಾದಂಥ ಕಾರ್ಯಗಳ ಬಗ್ಗೆ ಗಮನ ಹರಿಸದೆ ಇನ್ನೂ ಸಾಕಷ್ಟು ಸಮಯ ಇದೆ, ನಾಳೆ ಮಾಡೋಣ, ಮುಂದಿನ ತಿಂಗಳು ಮಾಡೋಣ ಅಂತ ಹೇಳಿ ಮುಂದೆ ತಳ್ಳಬಾರದು. ಬದಲಾಗಿ ಇವತ್ತಿಗೆ ನನಗೆ ನೂರು ವರ್ಷವು ತುಂಬಿದವು ಅಂತ ಭಾವಿಸ್ಕೊಂಡು, ಇನ್ನು ನನ್ನ ಬದುಕಿನ ಅವಧಿ ಮುಗೀತು ಅಂತ ತಿಳ್ಕೊಂಡು ಅದು ಮುಗಿಯುವ ಮೊದಲೇ ಸತ್ಕಾರ್ಯಗಳನ್ನು ಮಾಡಿ ಮುಗಿಸ್ಬೇಕು ಅನ್ನುವಂಥ ಇಚ್ಛಾಶಕ್ತಿ ಮನುಷ್ಯನಿಗಿರಬೇಕು. ಪ್ರತಿದಿನ ಪ್ರತಿ ಕ್ಷಣ ನೂರು ವರ್ಷ ತುಂಬಿದೆ ಅನ್ನುವಂಥ ಸತ್ಯದ ಅರಿವಿದ್ದರೆ ಮನುಷ್ಯ ಪಾಪದ ಕಾರ್ಯಗಳನ್ನು ಮಾಡಲಿಕ್ಕೆ ಹೇಸ್ತಾನೆ. ಹಿಂದಿನ ಶರಣರ ಬದುಕಿನ ಸಿಂಹಾವಲೋಕನ ಮಾಡ್ತಾ, ವ್ಯಕ್ತಿಗತ ಬದುಕನ್ನು ಕಟ್ಕೊಳ್ತಾ ನಮ್ಮ ಬದುಕನ್ನು ಇನ್ನಷ್ಟು ಎತ್ತರಿಸ್ಕೊಳ್ಬೇಕು. ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ ಎರಡೂ ಮುಖ್ಯ ಅಂತ ಭಾವಿಸಿ ಅದಕ್ಕೆ ಪೂರಕವಾದಂಥ ಕಾರ್ಯಗಳನ್ನು ಆಯಾ ಕ್ಷಣವೇ ಮಾಡುವಂಥ ಮನಸ್ಸು ಆಗಬೇಕು. ಇದು ಸಂಗಮೇಶ್ವರ ಅಪ್ಪಣ್ಣವರ ಅಭಿಲಾಷೆ. ಕೊನೆಯ ಪಕ್ಷ ಗುರು ಹಿರಿಯರ, ಸಾತ್ವಿಕರ, ಶರಣರ ನೆನಪು ಮಾಡಿಕೊಂಡ್ರೂ ಮನುಷ್ಯ ಸಾತ್ವಿಕ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದರೆ ಶರಣರೇ ಯದ್ಭಾವಂ ತದ್ಭವತಿ ಅಂತ ಹೇಳಿದ್ದಾರೆ. ದೃಷ್ಟಿಯಂತೆ ಸೃಷ್ಟಿ ಅಂತ ಹೇಳ್ತಾರೆ. ಇದು ಲೋಕಾನುಭವ. ನೆನಪು ನೆನಪಾಗಿ ಉಳಿದ್ರೆ ಸಾಕು. ಅದು ವ್ಯಕ್ತಿಗತ ಬದುಕಿನಲ್ಲಿ ಸಾಕಾರಗೊಳ್ಳಬೇಕಾದ್ದು ಮುಖ್ಯ. ಅದಕ್ಕಾಗಿಯೇ ಅಪ್ಪಣ್ಣವರು ವಚನದ ಮುಂದಿನ ಸಾಲಿನಲ್ಲಿ ಜಂಗಮ ಮಠಕ್ಕೆ ಬಂದಡೆ ವಂಚನೆ ಇಲ್ಲದೆ ಮಾಡಬೇಕು ಅಂತ ಹೇಳಿದ್ದಾರೆ.
ಜಂಗಮ, ಮಠ, ವಂಚನೆ ಈ ಮೂರು ಪದಗಳು ವಿಶಿಷ್ಟ ಅರ್ಥವನ್ನು ಹೊರಹೊಮ್ಮಿಸ್ತವೆ. ಜಂಗಮ ಅಂದರೆ ಜನರು, ಅದರಲ್ಲೂ ಸಾತ್ವಿಕ ಗುಣಗಳುವಂಥವ್ರು, ಅರಿವು ಆಚಾರ ಒಂದಾದವರು, ಸಮಾಜಮುಖಿಯ ಕಾರ್ಯಗಳನ್ನು ಮಾಡುವಂಥವ್ರು, ಸ್ವಾರ್ಥದಿಂದ ದೂರ ಇದ್ದು ಪರೋಪಕಾರದಲ್ಲೇ ಪರಮಾತ್ಮನನ್ನು ಕಾಣುವ ಸ್ವಭಾವದವರು. ಇನ್ನು ಮಠ ಅಂದರೆ ಎಲ್ಲರನ್ನೂ ಒಳಗೊಳ್ಳುವಂಥದ್ದು, ಸನ್ಯಾಸಿಗಳಿರುವಂಥ ತಾಣ. ಆದರೆ ಇಲ್ಲಿ ಹೇಳ್ತಾರೆ ಭಕ್ತರ ಮನೆಯೂ ಮಠ ಆಗಬೇಕು. ಮನೆಗೆ ಬಂದವರನ್ನು ಗೌರವಾದರದಿಂದ ಆತಿಥ್ಯ ಮಾಡಬೇಕು. ವಂಚನೆ ಅಂದರೆ ಮೋಸ, ಕಪಟ. ಯಾರಾದರೂ ನಮ್ಮ ಮನೆಗೆ ಬಂದರೆ ಅವರು ಜಂಗಮ ಅಂತ ಭಾವಿಸಿ ಗೌರವಿಸಬೇಕು. ಅವರಿಗೆ ಮೋಸ ಮಾಡದೆ ಸದ್ಭಾವನೆಯಿಂದ ಸತ್ಕಾರ ಮಾಡಬೇಕು. ಶರಣರ ಸಿದ್ಧಾಂತ ಹೇಳೋ ಅಂಥದ್ದು ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಸವಸಬೇಕು ಅಂತ. ತೊಂದರೆಗೆ ಸಿಲುಕಿ ಪರಿಹಾರ ಕಾಣದೆ ಸಹಾಯ ಬೇಡಿ ಬಂದವರನ್ನು ಆದರಿಸಿ ಕೊನೆ ಪಕ್ಷ ಸಾಂತ್ವನದ ಮಾತುಗಳನ್ನಾದರೂ ಹೇಳುವ ಸಕಾರಾತ್ಮಕ ಗುಣ ನಮಗಿರಬೇಕು. ಬದಲಾಗಿ ಅಯ್ಯೋ ನಿನಗೆ ಸಹಾಯ ಮಾಡಲಿಕ್ಕೆ ನನ್ನಲ್ಲಿ ಏನೂ ಇಲ್ವಲ್ಲಪ್ಪ ಅಂತಂದರೆ ಅದು ಆತ್ಮವಂಚನೆ ಮಾಡಿಕೊಂಡ ಹಾಗೆ. ಹಾಗಾಗಿನ ಹಿರಿಯರು ಬೆಲ್ಲ ಇಲ್ಲದೆ ಇದ್ದರೂ ಬೆಲ್ಲದಂಥ ನಾಲ್ಕು ಒಳ್ಳೆ ಮಾತನ್ನಾದರೂ ಆಡ್ರಿ ಅಂತ ಹೇಳ್ತಾರೆ. ಅದನ್ನೇ ಬಸವಣ್ಣವರು ಏನು ಬಂದಿರಿ ಹದುಳವಿದ್ದೀರಾ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ ಅಂತ ಹೇಳಿದ್ದಾರೆ. ಮನುಷ್ಯನ ನಿತ್ಯದ ನಡವಳಿಕೆ ಹೇಗಿರಬೇಕು ಅನ್ನುವಂಥದ್ದು ತುಂಬ ಮುಖ್ಯ. ಆತ ಆತ್ಮವಂಚನೆಯನ್ನು ಮಾಡಿಕೊಳ್ಬಾರ್ದು ಅನ್ನುವಂಥ ಸಂದೇಶ ವಚನದಲ್ಲಿದೆ. ಇಂಥ ಸಂದೇಶವನ್ನು ಮರೆತು ಮನುಷ್ಯ ಕೇವಲ ಬಾಹ್ಯ ಪೂಜಾದಿ ಕ್ರಿಯೆ ಮಾಡ್ತಾ ಅದೇ ಪರಮಾತ್ಮನ ಒಲಿಮೆಗೆ ದಾರಿ ಅಂದ್ಕೊಳ್ಳುವಂಥ ಜನರಿದ್ದಾರೆ. ಅಲ್ಲಿ ಅರಿವು ಆಚಾರ ಮುಖ್ಯ ಆಗಬೇಕು. ಹಾಗೆ ಆಗಲಿಕ್ಕೆ ನನ್ನ ಆಯುಷ್ಯ ಮುಗೀತು ಅನ್ನುವಂಥ ಎಚ್ಚರ ಇರಬೇಕಾಗತ್ತೆ. ಇವತ್ತಿಗೆ ನನಗೆ ನೂರು ವರ್ಷ ತುಂಬಿತು, ಇನ್ನೇನು ನಾನು ಪರಮಾತ್ಮನ ಪಾದ ಸೇರೋ ಸಮಯ ಬಂತು, ಈಗಲಾದರೂ ಶರಣರ ಸಂತರ ಬದುಕನ್ನು ಸ್ಮರಿಸಿಕೊಂಡು ಅವರ ದಾರಿಯಲ್ಲಿ ನಾಲ್ಕು ಹೆಜ್ಜೆಗಳನ್ನಾದರೂ ಹಾಕೋಣ ಅಂತ ಮನಸ್ಸು ಮಾಡಬೇಕು. ಆಗಲೇ ಬದುಕು ಸತ್ವಯುತ ಆಗಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನನಗೀಗ ಇನ್ನೂ ಇಪ್ಪತ್ತು ವರ್ಷ, ಇನ್ನೂ ಎಂಬತ್ತು ವರ್ಷ ಬಾಳುವಂಥ ಅವಕಾಶ ಇದೆ, ಹಾಗಾಗಿ ಈಗಲೇ ಆ ಕಾರ್ಯವನ್ನು ಮಾಡಿ ಮುಗಿಸುವಂಥ ಅವಸರ ಏನಿಲ್ಲ ಅಂತ ಹೇಳಿ ಉದಾಸೀನ ತಳಿಬಾರ್ದು. ಯಾಕೆ ಅಂದರೆ ನಾಳೆ ಎಂದವನ ಮನೆ ಹಾಳು.
ನಾಳೆವರೆಗೆ ಬದುಕಿರ್ತೇವೆ ಅನ್ನುವಂಥಕ್ಕೆ ನಂಬಿಕೆ ಆದರೂ ಏನು? ಬದುಕು ಒಂದರ್ಥದಲ್ಲಿ ಗಾಳಿಗೊಡ್ಡಿದ ದೀಪದಂತೆ. ದೀಪ ಯಾವಾಗ ಆರುತ್ತೋ ಯಾರಿಗೆ ಗೊತ್ತು? ಅದು ಆರುವ ಮುನ್ನವೇ ಅದರ ಬೆಳಕಿನಲ್ಲಿ ಮಾಡಬೇಕಾದಂಥ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಮುಗಿಸ್ಬೇಕು. ಸಂಕಲ್ಪ ಮಾಡೋದಷ್ಟೇ ಮುಖ್ಯ ಅಲ್ಲ, ಅದನ್ನು ಆ ಕ್ಷಣವೇ ಮಾಡಿ ಮುಗಿಸುವಂಥ ಮನಸ್ಸಿರಬೇಕು. ಸಾತ್ವಿಕರು ಬಂದಾಗ ಅವ್ರಿಗೆ ಬೇಕಾದಂಥ ನೆರವು ನೀಡಬೇಕು. ಇಲ್ಲಿ ಕಾಯಕ ಮತ್ತು ದಾಸೋಹ ತತ್ವವೂ ಕೂಡ ಅಡಕವಾಗಿದೆ. ಅವತ್ತು ಅಂದಂದಿಗೆ ನೂರು ತುಂಬಿದಂತೆ ಇರಬೇಕು ಅಂದರೆ ಸದಾ ಕಾಯಕಶೀಲನಾಗಿರಬೇಕು, ಶರಣರ ದಾರಿಯಲ್ಲೇ ನಡೀಬೇಕು, ದಾಸೋಹ ಪ್ರಜ್ಞೆಯನ್ನು ಮೈಗೂಡಿಸ್ಕೊಂಡು ಬದುಕನ್ನು ಸಾರ್ಥಕಪಡಿಸ್ಕೊಳ್ಬೇಕು. ಅದೇ ನಮಗೆ ವರ ಅಂತ ಭಾವಿಸ್ಬೇಕು. ದೇವರು ಸೋಮಾರಿಗೆ ವರ ಕೊಡಲ್ಲ. ಕಾಯಕ ಮತ್ತು ದಾಸೋಹ ಪ್ರಜ್ಞೆಯಿಂದ ಬಾಳುವಂಥ ವ್ಯಕ್ತಿಗಳಿಗೆ ಅವ್ರು ಬಯಸಿದಂಥ ವರವನ್ನು ದೇವರು ಕರುಣಿಸ್ತಾನೆ ಅನ್ನುವಂಥ ವಿಶಾಲ ಅರ್ಥವನ್ನು ಈ ವಚನ ಒಳಗೊಂಡಿದೆ. ಕಾಯಕ ದಾಸೋಹ ಇಲ್ಲದೆ ದಿನದ ಪೂರ್ಣಾವಧಿ ಕೇವಲ ಪೂಜೆ, ಹೋಮ ಇಂಥ ಕಾರ್ಯಗಳಲ್ಲೇ ಕಳೆದ್ರೆ ಅದು ವ್ಯರ್ಥ ಕಾಲಹರಣ ಮಾಡಿದ ಹಾಗೆ. ಖಂಡಿತ ಅವ್ರಿಗೆ ದೇವರು ವರ ಕರುಣಿಸೋದಿಲ್ಲ. ಈ ಎಚ್ಚರಿಕೆ ವಚನದಲ್ಲಿ ಅಡಕವಾಗಿದೆ. ವಚನಗಳನ್ನು ಓದೋದಷ್ಟೇ ಮುಖ್ಯ ಅಂತ ಭಾವಿಸದೆ ಅದರ ಭಾವವನ್ನು ಗ್ರಹಿಸಿ ಅದರಂತೆ ಬಾಳನ್ನು ಕಟ್ಕೊಳ್ಳುವಂಥ ಸಂಕಲ್ಪ ನಮ್ಮದಾಗಬೇಕು.
ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು, ದಿಟವಿರಬೇಕು. ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು, ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು. ಸಂದ ಪುರಾತನರ ನೆನೆಯುತ್ತಿರಬೇಕು, ಸಂದ ಪುರಾತನರ ನೆನೆಯುತ್ತಿರಬೇಕು. ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು, ದಿಟವಿರಬೇಕು.
ಜಂಗಮ ಮಠಕ್ಕೆ ಬಂದಡೆ ವಂಚನೆಯಿಲ್ಲದೆ ಮಾಡಬೇಕು. ಜಂಗಮ ಮಠಕ್ಕೆ ಬಂದಡೆ ವಂಚನೆಯಿಲ್ಲದೆ ಮಾಡಬೇಕು. ಎನಗಿದೆ ವರವನೀವುದು, ಎನಗಿದೆ ವರವನೀವುದು. ಬಸವಪ್ರಿಯ ಕೂಡಲ ಚನ್ನ ಸಂಗಮ ದೇವ, ಬಸವ ಪ್ರಿಯ ಕೂಡಲ ಚನ್ನ ಸಂಗಮ ದೇವ, ಬಸವ ಪ್ರಿಯ ಕೂಡಲ ಚನ್ನ ಸಂಗಮ ದೇವ, ಬಸವ ಪ್ರಿಯ ಕೂಡಲ ಚನ್ನ ಸಂಗಮ ದೇವ. ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು. ಸಂದ ಪುರಾತನರ ನೆನೆಯುತ್ತಿರಬೇಕು. ಸಂದ ಪುರಾತನರ ನೆನೆಯುತ್ತಿರಬೇಕು. ಅಂದಂದಿಗೆ ನೂರು ತುಂಬಿತೆಂಬ ದಿಟವಿರಬೇಕು, ದಿಟವಿರಬೇಕು, ದಿಟವಿರಬೇಕು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.